ಹಲೋ ಎಲ್ಲರಿಗೂ ನಮಸ್ಕಾರ. Welcome and welcome back to my YouTube channel. ಇವತ್ತಿನ ರೀಡಿಂಗ್ ಬಂದು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ third party ಇದ್ದರೆ ನಿಮ್ಮ ವ್ಯಕ್ತಿ ಫೀಲಿಂಗ್ ಯಾವ ಥರ ಇದೆ, ಮತ್ತು ಅವರು ನಿಮ್ಮ ಜೊತೆ ವಾಪಸ್ ಬರ್ತಾರಾ, ಮತ್ತು ಥರ್ಡ್ ಪಾರ್ಟಿಯವರ ಇಂಟೆನ್ಷನ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಸೊ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಇದು ಓಕೆ, ಎರಡು ಕಾರ್ಡ್ಸ್ ಬರ್ತಿದೆ. ಇದು ನಿಮ್ಮ ಫೀಲಿಂಗ್, ಇದು ನಿಮ್ಮ ಪರ್ಸನ್ ಫೀಲಿಂಗ್, ಮತ್ತು ಇದು third party ಫೀಲಿಂಗ್, ಮತ್ತು ಅವರ ಇಂಟೆನ್ಷನ್ಸ್, ಮತ್ತು ಔಟ್ಕಮ್ ಆಫ್ the relationship ಯಾವ ಥರ ಇದೆ ಅಂತ, ಆಮೇಲೆ ಏನಾದರೂ ಅಡ್ವೈಸ್. ಓಕೆ, ನಿಮಗೆ ಏನು ಮೆಸೇಜಸ್ ಬರ್ತಾ ಇದೆ ಅಂತ ನೋಡೋಣ. ಅವ್ರು ನಿಮ್ಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಥವಾ ಏನಾದರೂ ಮೆಸೇಜ್ ಇದೆಯಾ ಅಂತ. ಮತ್ತು ಏಂಜಲ್ಸ್ ಕಡೆಯಿಂದ ನಿಮಗಾಗಿ ಏನಾದರೂ ಮೆಸೇಜಸ್ ಇದೆಯಾ ಅಂತ ಅಂದ್ಬಿಟ್ಟು ನೋಡೋಣ. ಓಕೆ, ಸೊ ಈ ಒಂದು ರೀಡಿಂಗಲ್ಲಿ ನಿಮ್ಮ ಫೀಲಿಂಗ್ ಬಂದು ನೀವು ಆ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ನಿಮಗೆ ಆಲ್ರೆಡಿ ಗೊತ್ತಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಮೂರನೇ ವ್ಯಕ್ತಿ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಒಂದು ವಾಂಡ್, ಇಲ್ಲಿ ಎರಡು, ಇಲ್ಲಿ ಮೂರು. ಸೊ ತ್ರೀ ವಾಂಡ್ಸ್ ಇರೋದ್ರಿಂದ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ third party ಇದ್ದಾರೆ, ಅದರಿಂದ ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿದೆ. ಸೊ ನಿಮಗೆ ಗೊತ್ತಿದ್ರೂ ಕೂಡ ನೀವು ಈ ವ್ಯಕ್ತಿನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಅವ್ರಿಗೋಸ್ಕರ ಕಾಯ್ತಿದ್ದೀರಾ, ನೀವು ಎಲ್ಲೇ ಹೋದ್ರೂ ಕೂಡ ಅವ್ರನ್ನ ನೆನಪಿಸ್ಕೊಳ್ತಿದ್ದೀರಾ. ಸೊ ನೀವು ಇನ್ನೂ ಆ ವ್ಯಕ್ತಿನ ಮರೆಯೋದಕ್ಕೆ ರೆಡಿಯಾಗಿಲ್ಲ. ಬಟ್ ಆ ಪರ್ಸನ್ ನೀವೆಷ್ಟು ಇಷ್ಟಪಟ್ಟಿದ್ರೋ ಅಷ್ಟೇ ನಿಮ್ಮನ್ನು ಕೂಡ ಇಷ್ಟಪಟ್ಟಿದ್ದಾರೆ. ಅವ್ರಿಗೆ ನಿಮ್ಮನ್ನ ಕಳ್ಕೊಂಡ್ಮೇಲೆ ಅವರು ಡಿಪ್ರೆಷನ್ಗೆ ಹೋಗಿರೋ ಅಂಥದ್ದು, ಬೇಜಾರು ಮಾಡ್ಕೊಂಡಿರೋ ಅಂಥದ್ದು. ಆದರೂ ಅವರು third party ಇದ್ರೂ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಕೊಟ್ಟಂತಹ ವ್ಯಾಲ್ಯೂ ಅಥವಾ ಟೈಮ್, ನೀವು ಕೊಟ್ಟಿದ್ದಂತಹ ಪ್ರೀತಿ ಅಥವಾ ವಿಶ್ವಾಸ, ಆ ಸಪೋರ್ಟ್, ಈ ಥರ ಅವರು ಮರೆಯೋದಕ್ಕೆ ಆಗ್ತಿಲ್ಲ. ಕೆಲವೊಬ್ಬರು ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸಪೋರ್ಟ್ ಅನ್ನುವಂಥದ್ದನ್ನು ಮಾಡಿದ್ದೀರಾ. ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಮೆಂಟಲ್ ಸಪೋರ್ಟ್ ಆಗಿರ್ಬೋದು, ಅಥವಾ ಎಮೋಷನಲ್ ಸಪೋರ್ಟ್ ಆಗಿರ್ಬೋದು. ಅವರು ಏನೇ ಪ್ರಾಬ್ಲಮಲ್ಲಿದ್ದರೂ ಕೂಡ ನೀವು ಅವ್ರ ಜೊತೆ ನಿಲ್ತಾ ಇದ್ರಿ. ಆದರೆ ಈಗ ಆ ವ್ಯಕ್ತಿಗೆ ಅದೊಂದು ಮಿಸ್ ಇದೆ, ಅವರ ಒಂದು ದೇಹದ ಏನೋ ಒಂದು ಭಾಗ ಮಿಸ್ ಮಾಡ್ಕೊಂಡಂಗೆ ಅಂತ ಅವ್ರಿಗೆ ಫೀಲ್ ಆಗ್ತಿದೆ. ಅವರು ಈಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರೋವಂಥದ್ದು ಕಾಣಿಸ್ತಾ ಇದೆ. ಬಟ್ third party ಯಾರಿದ್ದಾರೆ ಅವರು ಇವರಿಂದ ಲಾಭನೇ ನೋಡ್ತಾ ಇದ್ದಾರೆ. ಇವು ಈ ಒಂದು ವ್ಯಕ್ತಿ ಜೊತೆ third party ಮತ್ತು ನಿಮ್ಮ ವ್ಯಕ್ತಿ ಮಧ್ಯ ಒಂದು ಜೆನ್ಯೂನ್ ರಿಲೇಶನ್ಶಿಪ್ ಅನ್ನೋದಕ್ಕಿಂತ ಒಂದು ದುಡ್ಡಿಗಾಗಿ ಅಥವಾ ಅವರು ಇವರಿಂದ ಏನೋ ಈ third party ಅನ್ನೋರು ಇವರಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರೋ ಅಂಥದ್ದು ಲೈಫಲ್ಲಿ. ಇವರಿಂದ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಸಿಗುತ್ತೆ, ಇವ್ರಿಗೇನೋ ಒಂದು ಸಪೋರ್ಟ್ ಸಿಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇವರು ಬಂದಿರೋ ಅಂಥವ್ರು. ಇವರು third party ಸ್ವಲ್ಪ ಸೆಲ್ಫಿಶ್ ಇರೋ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಈ ವ್ಯಕ್ತಿಗೆ ಈ ನಿಮ್ಮ ವ್ಯಕ್ತಿಯಿಂದ ಕೆಲವೊಂದು ಸಪೋರ್ಟ್ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥ ಕಾರಣದಿಂದ ಇವರು ಬಂದಿರೋ ಹಾಗೆ. ಆಮೇಲೆ ಈ third ಪಾರ್ಟಿಯವರು ಡೇ ಬೈ ಡೇ ಪೊಸೆಸಿವ್ ಆಗ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ ಮೇಲೆ. ಅಂದರೆ ನನಗೆ ಮಾತ್ರನೇ ಸಿಗಬೇಕು, ನನ್ನ ನನಗೆ ಮಾತ್ರನೇ ಈ ವ್ಯಕ್ತಿ ಅನ್ನೋರು ಸಿಗಬೇಕು ಅನ್ನೋದು ಒಂದು ಫೀಲ್ ಬಂದಿದೆ ಅವ್ರಿಗೆ. ಅವರು ಓವರಾಗಿ ಇವ್ರ ಮೇಲೆ ಪೊಸೆಸಿವ್ ಆಗುವಂಥದ್ದು, ಕೇರ್ ಮಾಡೋ ಅಂಥದ್ದು, ಈ ಥರ ಎಲ್ಲ ಮಾಡ್ತಿದ್ದಾರೆ. ಇವ್ರನ್ನ ಕಂಟ್ರೋಲ್ ಮಾಡೋ ಅಂಥದ್ದು, ಇವ್ರನ್ನ ಎಮೋಷನಲಿ ಬ್ಲಾಕ್ ಮಾಡೋದು, ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋ ಅಂಥದ್ದು. ಸೊ ಈ ಥರ ಮಾಡಿ ಇವ್ರನ್ನ ಕಟ್ಟಾಕ್ತಾ ಇದ್ದಾರೆ. ಇವ್ರಿಗೆ ನಿಮ್ಮ ಹತ್ರ ಬರಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ರೂ ಕೂಡ ಈ ವ್ಯಕ್ತಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರನ್ನ ಹೋಲ್ಡ್ ಮಾಡಿರೋ ಅಂಥದ್ದು. ಓಕೆ, ಸೊ ಇಲ್ಲಿ ಒಂದು ಏನು ಕಾಣಿಸ್ತಿದೆ ಅಂದರೆ ಇವ್ರಿಗೆ ಇವರು ಮೋಸ ಮಾಡ್ತಿದ್ದಾರೆ, ಮೂರನೇ ವ್ಯಕ್ತಿ ಮೋಸ ಮಾಡ್ತಿದ್ದಾರೆ ಅಂತ ಇವ್ರಿಗೆ ಗೊತ್ತಾಗ್ತಿದೆ ನಿಮ್ಮ ಪರ್ಸನ್ಗೆ. ಬಟ್ ಸ್ಟಿಲ್ ಇವರು ಈ ಒಂದು ರಿಲೇಶನ್ಶಿಪ್ಪಿಂದ ಹೊರಗಡೆ ಬಂದರೆ ನೀವು ಅವ್ರನ್ನ ಎಲ್ಲಿ ತಪ್ಪಾಗಿ ತಿಳ್ಕೊಳ್ತೀರಾ ಅಂತ ಅಂದ್ಬಿಟ್ಟು ಇವರು ಈ ಒಂದು ರಿಲೇಶನ್ಶಿಪ್ಪಿಂದ ಬರ್ತಿಲ್ಲ. ಆಮೇಲೆ ಅವ್ರಿಗೆ ಗೊತ್ತು ಈ ಒಂದು third party ಅನ್ನೋರು ನನ್ನೊಬ್ಬನ್ನೇ ಇಷ್ಟಪಡ್ತಿರ್ಲಿಲ್ಲ, ಅಲ್ಲಿ ಇನ್ನೂ ಯಾರ್ಯಾರೋ ಬೇರೆಯವರು ಕೂಡ ರಿಲೇಶನ್ಶಿಪ್ಪಲ್ಲಿ ಅವ್ರು ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಿದ್ರೂ ಕೂಡ ಇವರು ಇವ್ರ ಹತ್ರನೇ ಹೋಗಿರೋ ಅಂಥದ್ದು, third party ಹತ್ರನೇ ಹೋಗಿರೋ ಅಂಥದ್ದು. ಸೊ ಈ ಒಂದು ರಿಲೇಶನ್ಶಿಪ್ಪಲ್ಲಿ ಓವರಾಲ್ ಆಗಿ ಏನು ಹೇಳಬೇಕು ಅಂತ ಅಂದರೆ, ಈ ವ್ಯಕ್ತಿ ನಿಮ್ಮನ್ನು ಸೆವೆನ್ ಆಫ್ ಸ್ವಾಟ್ಸ್ ಅಂತ ಅಂದರೆ ಅಷ್ಟು ಈಸಿ ಅಲ್ಲ. ಯಾಕೆ ಅಂದರೆ ಅವರು ನಿಮ್ಮನ್ನು ಇಷ್ಟಪಟ್ಟು ಈಗ ಇನ್ನೊಂದು ವ್ಯಕ್ತಿ ಜೊತೆ ಹೋದ್ರೂ ಇಲ್ಲಿ ಅವರು ನಿಮ್ಮನ್ನು ಆ ಟೈಮಲ್ಲಿ ನಿಮ್ಮ ಜೊತೆ ಅವರು ಫ್ಲರ್ಟ್ ಮಾಡಿದ್ದಾರೆ, ಅವ್ರು ನಿಮ್ಮನ್ನ ಚೀಟ್ ಮಾಡಿದ್ದಾರೆ. ಮೂರನೇ ವ್ಯಕ್ತಿ ಬಂದಿದ ತಕ್ಷಣವೇ ಅವ್ರ ಕಡೆ ಹೋಗಿರೋ ಅಂಥದ್ದೆಲ್ಲ ನೋಡಿದ್ರೆ ಈ ವ್ಯಕ್ತಿ ನಿಮ್ಮನ್ನ ಚೀಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಅವ್ರಿಗಾದರೂ ಕೂಡ ನಿಮ್ಮ ಮೇಲೆ ಒಂದು ಫೀಲಿಂಗ್ ಅನ್ನೋ ಅಂಥದ್ದು ಈಗಲೂ ಕೂಡ ಇದೆ. ಇಷ್ಟೆಲ್ಲ ಆಪ್ಷನ್ಸ್ ಇದ್ರೂ ಕೂಡ ಅವರು ನಿಮ್ಮನ್ನೇ ನಿಮ್ಮ ನೀವಿದ್ದಾಗಲೇ ಅವರ ಲೈಫ್ ಚೆನ್ನಾಗಿತ್ತು ಅನ್ನೋದನ್ನು ಅವರು ಫೀಲ್ ಮಾಡಿದ್ದಾರೆ. ಸೊ ಅವ್ರಿಗೆ ಒಂದು ಮೆಸೇಜ್ ಏನು ಅವ್ರು ನಿಮ್ಗೆ ಹೇಳಬೇಕು ಅಂತ ಅಂದರೆ, The stress from this is draining me. ಅವ್ರು ತುಂಬ ಸ್ಟ್ರೆಸ್ ಔಟ್ ಆಗ್ತಿದ್ದಾರೆ. Third party ರಿಲೇಷನ್ಶಿಪ್ಪಲ್ಲೂ ಅವರು ಖುಷಿಯಾಗಿಲ್ಲ, ಆದರೆ ಅವರು ನಿಮ್ಮ ಜೊತೆ ಇದ್ದಾಗ ಇದ್ದಂಥ ಖುಷಿ ಅವ್ರಿಗೆ ಸಿಗ್ತಾ ಇಲ್ಲ. ನಿಮ್ಮ ಲೈಫಲ್ಲಿ ಮತ್ತೆ ಬರಬೇಕು ಅಂತ ಅಂದರೆ ಅವರು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅವ್ರಿಗೆ ಒಂದು ಡಿಸಿಷನ್ ಮಾಡೋದಕ್ಕಾಗ್ತಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತು ಅವರು ನಿಮ್ಮನ್ನ ಹರ್ಟ್ ಮಾಡಿ ಹೋಗಿದ್ದಾರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ. ಸೊ ಇಲ್ಲಿ ಓವರಾಲ್ ಆಗಿ ಏನು ಹೇಳಬೇಕು ಅಂತ ಅಂದರೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದ್ರೂ ಕೂಡ, ನಿಮ್ಮ ಜೊತೆ ಬಂದು ಮಾತಾಡಿಸ್ಬೇಕು ಅಂತ ಅಂದರೂ ಕೂಡ ಅವ್ರಿಗೆ ಈ ಒಂದು ನಿಮ್ಮನ್ನು ಹರ್ಟ್ ಮಾಡಿ ಹೋಗಿರೋದ್ರಿಂದ ಅವ್ರಿಗೆ ಮತ್ತೆ ಬರೋದಕ್ಕೆ ಇಷ್ಟ ಆಗ್ತಿಲ್ಲ. ಮತ್ತು ಇಲ್ಲಿ ನೋಡಿ, ಫ್ಲರ್ಟ್ ಅನ್ನೋ ಕಾರ್ಡೇ ಬಂದಿದೆ. ಸೊ ಅವರು ನಿಮ್ಮ ಜೊತೆ ಇಷ್ಟು ದಿನ ಫ್ಲರ್ಟ್ ಅನ್ನೋ ಅಂಥದ್ದನ್ನ ಮಾಡ್ತಿದ್ರು. ಅವ್ರಿಗೆ ಗೊತ್ತಿದೆ, ನಾನು ನಿಮ್ಮ ಜೊತೆ ಫ್ಲರ್ಟ್ ಮಾಡಿದೆ, ನಿಮ್ಮ ಜೊತೆ ನಾನು ಟೈಮ್ ಪಾಸ್ ಮಾಡಿದೆ, ನಾನು ನಿಮ್ಮನ್ನ ಮೋಸ ಮಾಡಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಅವ್ರು ಆದರೂ ಫೀಲ್ ಮಾಡ್ತಾರೆ, ನಾವು ಇನ್ನೂ ಒಬ್ರನ್ನ ಒಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿತ್ತು, ನಾನು ಇಷ್ಟು ಬೇಗ ಯಾವ ಒಂದು ಡಿಸಿಷನ್ ತೊಗೋಬಾರ್ದಿತ್ತು, ಆಮೇಲೆ ನನಗೆ ನಿನ್ನ ಮೇಲಿರೋವಂಥ ಇಂಟ್ರೆಸ್ಟ್ ನಾನು ನಿನಗೆ ಹೇಳ್ಕೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ನಾನು ಮೂರನೇ ವ್ಯಕ್ತಿ ಹತ್ರ ಹೋದರೂ ಕೂಡ ನೀನೇ ನನ್ನ ಬೆಸ್ಟ್ ಪರ್ಸನ್, ನಿಮ್ಮನ್ನು ಬಿಟ್ಟು ನಾನು ಇರೋದಕ್ಕಾಗಲ್ಲ ಅಂತ ಅವ್ರು ಫೀಲ್ ಮಾಡ್ತಿದ್ದಾರೆ. This could be the one. ಅಂದರೆ ಅವರು ನಿಮ್ಮನ್ನು ಫೀಲ್ ಮಾಡ್ತಿದ್ದಾರೆ, ನೀವೇ ಅವರ ಕರೆಕ್ಟ್ ಪಾರ್ಟ್ನರ್ ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ಏನಾಗಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂದರೆ, ಇವರು third party ಜೊತೆ ಒಂದು ರಿಲೇಷನ್ಶಿಪ್ನ ಸ್ಟಾರ್ಟ್ ಮಾಡಿದರೂ ಕೂಡ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ಬರಬೇಕು ಅಂತ ಅನ್ಸಿದ್ರು ಕೂಡ ಬರೋವಂಥ ಸ್ಟೇಜಲ್ಲಿ ಇಲ್ಲ. Because ಇಲ್ಲಿ ನೋಡಿ ಸೆವೆನ್ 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 ಇದೆ, ಇದು ಏಂಜಲ್ ನಂಬರ್ ತ್ರಿಬಲ್ ಸೆವೆನ್. ಅಂದರೆ ಈ ಪರ್ಸನ್ಗೆ ತುಂಬ ಕನ್ಫ್ಯೂಷನ್ಸ್ ಇದೆ, ಡಿಸಿಷನ್ ಮಾಡೋದಕ್ಕಾಗ್ತಾ ಇಲ್ಲ. ಮತ್ತೆ ನಿಮ್ಮ ಲೈಫಲ್ಲಿ ಅವ್ರು ವಾಪಸ್ ಬಂದರೆ ನೀವೇನು ಅಂದ್ಕೊಳ್ತೀರಾ ಅನ್ನೋ ಒಂದು ಭಯದಿಂದ ನಿಮ್ಮ ಹತ್ರ ಬರದೇ ಇರೋ ಹಾಗೆ ಆಗ್ತಿದೆ. ಈ ಒಂದು ರೀಡಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ please do like, share and subscribe to my channel. Thank you.